ಅವ್ರು ಬಂದರೆ ಇಲ್ಲೇ ಉಳಿತಾರೆ.
ಹ್ಞೂ
ಎಲ್ಲ ಈಗೆಲ್ಲ ರೆನೋವೇಟ್ ಮಾಡಿದ್ದೀವಿ.
ಹ್ಞೂ
ಕಾಟ್ ರೆಡಿ ಮಾಡು, ಬರ್ತಾರೆ.
ಬಾತ್ರೂಮ್? ಓ, ಇಲ್ಲೇ ಟಾಯ್ಲೆಟು ಬಾತ್ರೂಮ್ ಇಲ್ಲೇ ಇದೆ. ಒಳ್ಳೆ ಕಾರ್ಯ.
ಹುಡುಗರಿಗೆ ಅಟ್ಯಾಚ್ ಟಾಯ್ಲೆಟ್.
ಬೇಕು ಬೇಕು. ಏನು ಮಾಡ್ತಾ ಇದ್ದೀರಾ?
ಚಿತ್ರಾನ್ನ.
ಚಿತ್ರಾನ್ನ.
ಬೆಳಿಗ್ಗೆಗೆ ಚಿತ್ರಾನ್ನ ಗೊಜ್ಜು.
ಓ, ಚಿತ್ರಾನ್ನದ ಗೊಜ್ಜು.
ಹಾಂ, ಇದು ಈಗ ಇವಾಗ.
ಇದು ನಾಳೆ ಬೆಳಿಗ್ಗೆಗ ಮಾಡಿಟ್ಟು ಆಮೇಲೆ ಕಲಿಸ್ತೀರಿ.
ನಾಳೆಗೆ. ಹೌದು.
ಈಗ ಇದು ಸಾರು ಒಂದು ಹೊತ್ಕ ಎರಡು ಹೊತ್ಕ?
ಹಾಂ, ಇದು ಒನ್ ಟೈಮ್ಗೆ.
ಏನೇನು ಅಡುಗೆ ಕಾಯಿಪಲ್ಯ ಹಾಕಿದ್ದೀರಾ? ಏನೇನು ವಸ್ತುಗಳು ಹಾಕಿದ್ದೀರಾ?
ಆಲೂಗೆಡ್ಡೆ, ಬದನೆಕಾಯಿ,
ಹಾಂ, ನಿಮ್ಮ ಹೆಸರು?
ಕಡಲೆಕಾಳು. ನಾವು ಸೋಮಶೇಖರ್ ಅಂತ.
ಎಷ್ಟು ವರ್ಷದಿಂದ ಅಡುಗೆ ಮಾಡ್ತಾಯಿದ್ದೀರಾ?
ನಾವು 26 ವರ್ಷ ಆಯಿತು. 26 ವರ್ಷ.
26 ವರ್ಷ. ಇದ್ರ ಬಗ್ಗೆ ಏನೇನು ಕಂಟೆಂಟ್ ಹಾಕ್ತೀರಾ ಹೇಳಿ.
ಎಲ್ಲ ಕೊಬ್ಬರಿಕಾಯಿ, ಗಸಗಸೆ, ಜೀರಿಗೆ ಎಲ್ಲ.
ಹಾಂ ಹಾಂ ಹಾಂ. ಈಗ ಎಷ್ಟು ಜನಕ್ಕಾಗತ್ತೆ ಸರ್?
ಇದು 800 ಜನಕ್ಕೆ ಆಗುತ್ತೆ.
800 ಜನಕ್ಕೆ.
ಹೌದು
ಸೊ ಮುದ್ದೆ, ಅನ್ನ, ಸಾರು.
ಹೌದು, ಮಜ್ಜಿಗೆ, ಬೆಳಿಗ್ಗೆ
ಇದು ತರಕಾರಿ, ಆಲೂಗಡ್ಡೆ ಮತ್ತು ಹಾಂ, ಈಗ ಎರಡಿದೆ.
ಬದನೆಕಾಯಿ, ಹೌದು, ಈರುಳ್ಳಿ, ಟೊಮೊಟೊ, ಬೇಳೆ ಕಾಳು, ತೊಗರಿಬೇಳೆ, ಕಡಲೆಕಾಳು.
ಬೇಳೆಕಾಳು, ಬೇಳೆ, ತೊಗರಿಬೇಳೆನ ಹೆಸರು ಬೇಳೆನ? ಕಡಲೆಕಾಳು. ಅದ್ರಲ್ಲಿ ಕಡಲೆಕಾಳು ಇದೆ, ಸ್ವಲ್ಪ ತೋರಿಸಿ.
ಬೆಳಿಗ್ಗೆ ಪೊಂಗಲ್ಲು ಚಟ್ನಿ ಮಾಡಿದ್ದು.
ಹಾಂ, ಹುಡುಗರು ಏನಂತಾರೆ ಅಡುಗೆಗೆ ಬಗ್ಗೆ?
ಅದು ಅವ್ರನ್ನೇ ಕೇಳಬೇಕು.
ಅಲ್ಲಲ್ಲ, ಆಯಿತು, ನಿಮ್ಗೆ ಅವ್ರು ಏನು ಹೇಳ್ತಾರೆ?
ಯಜಮಾನ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡಿ.
ಅಲ್ಲಲ್ಲ, ನೀವು ಹುಡುಗರಿಗೆ ನೀಡುವಾಗ ಬಡಿಸುವಾಗ ಊಟ ಮಾಡ್ತಾರಾ?
ಇಲ್ಲ, ಅವ್ರು ಏನು ಮಾತಾಡೋದು, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತೀನಿ ನಾವು.
ಅಲ್ಲ, ಹುಡುಗರ ಬಗ್ಗೆ ಒಪಿನಿಯನ್, ಊಟ ಮಾಡ್ಬೇಕಾದ್ರೆ ಚೆನ್ನಾಗಿದೆ ಅಂತ ಎಲ್ಲ ಅಭಿಪ್ರಾಯ ಕೊಡ್ತಾರಾ? ನೋಡ್ರಿ, ನಾವು ಇದ್ದಾಗ ಅಡುಗೆ ಮಾಡ್ತಿದ್ದವ್ರಿಗೆ ನಾವೆಲ್ಲ ಬೆಸ್ಟ್ ಅಡುಗೆ ಮಾಡ್ತಾರೆ ಅಂತ ಹೇಳ್ತಿದ್ವಿ. ನಾವೆಲ್ಲ ಊಟ ಮಾಡಿ ನಾವು ಯಾರು ಅಡುಗೆಯವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಿರಲಿಲ್ಲ. ನಾನು ಜಯದೇವ ಹಾಸ್ಟೆಲ್ ಇದ್ದಿದ್ದು ಗಾಂಧಿನಗರದಾಗ. ನಾವು ಅಡುಗೆಯವ್ರು ಎಲ್ಲರೂ ನಾವು ಹೊಗಳ್ತಿದ್ವು, ಚೆನ್ನಾಗಿ ಅಡುಗೆ ಮಾಡ್ತಾರೆ, ನಮ್ಗೆ ಹೊಟ್ಟೆ ತುಂಬ ಊಟ ಮಾಡ್ತೀವಿ ಅಂತ.
ಹೇಳಿ, ಎಲ್ಲ ಹುಡುಗರು ಕೂತವ್ರಲ್ಲ, ಅವ್ರನ್ನ ಕೇಳಿ.
Very good, very good, very good. ಇವೆಲ್ಲ ಏನು ಅನ್ನ?
Rice item, rice
ಹಾಂ ಹಾಂ. ಇಷ್ಟಲ್ಲಿ ಎಷ್ಟೆಷ್ಟು ಅನ್ನ ಆಗುತ್ತೆ?
ಇದು ಒಂದು ಸ್ಟೀಮ್ಗೆ 25 kg ಆಗ್ಬೋದು.
ಈಗ ತೊಳೆದು ಬಿಡ್ತೀರಾ ಅಕ್ಕಿ ಹಾಕಿ?
ಹೌದು, ಈಗ ತೊಳೆದ್ಬಿಟ್ಟು ರೈಸ್ ರೆಡಿ ಐತೆ, ನೀಟಾಗಿ ತೊಳೆದ್ಬಿಟ್ಟು ಮಡಿಬಿಡ್ತೀವಿ.
ಹಾಂ, ರೈಸ್ ಎಲ್ಲಿ ರೆಡಿ ಇದೆ?
ಇದು ಚಪಾತಿ ಮಾಡೋ ಇದು ಹಿಟ್ಟು ಕಲ್ಸ್ಕೊಂಡು ಎತ್ಕೊಂಡು
ಹಾಂ ಹಾಂ, ಚಪಾತಿಗೆ ಇದು ಇದು ಓ, ಅದು ಹಿಟ್ಟು ಕಲಸುತ್ತೆ, ಇದು ಚಪಾತಿ ಅದೇ ಮಾಡಿಬಿಡುತ್ತಾ?
ಅದು ಎರಡು ಹಾಫ್ ಮಾಡೋದು. ಇದು ಚಪಾತಿ ಮಾಡೋದು. ಹೌದು, ರಾತ್ರಿ 3 ಜನ ಇರಲೇಬೇಕು.
ಹಾಂ ಹಾಂ, ನೀವು ಆದಂಗೆ ಆದಂಗೆ ಎತ್ಕೊಂಡ್ಬಿಡ್ತೀರಾ?
ಇದು ಕ್ರಷಿಂಗ್ ಆಯ್ತದೆ, ಇದು ಉಂಡೆ ಆದಾಗ ಬರುತ್ತೆ.
ಓ, ಅದೇ ಹೊರಗೆ ಬರುತ್ತೆ, ಬಂದ್ಬಿಡುತ್ತೆ, ನೀವು ತೊಗೊಂಬಿಡ್ತೀರಿ.
ಬಂದ್ಬಿಡುತ್ತೆ.
ಸೊ ಆ ಟೈಮಲ್ಲಿ ಇದ್ದು ಒಂಚೂರು ವೀಡಿಯೋ ಮಾಡ್ಬೇಕು.
ಇದು ಇಡ್ಲಿ. ಇಡ್ಲಿ.
ಹಾಂ ಹಾಂ, ಇಡ್ಲಿ ಏನು ಅದು ಇದು ಮಾಡು. ಓ, ಇಡ್ಲಿ ಹಾಗೆ ಬಿಡುತ್ತಾ?
20 ನಿಮಿಷ ಬೇಕು ಇಡ್ಲಿ. ಅದು 180 ಇಡ್ಲಿ ಐತೆ.
ಅದಕ್ಕೆ ಅದೇ ಹಾಕ್ಕೊಳ್ಳೋದು ಹೇಗೆ?
ನಾವು ಹಾಕ್ಬೇಕು.
ಓ, ಇದಕ್ಕೆ ಹಾಕ್ದಂಗೆ
ಎಲ್ಲ ಹೈಜೀನಿಕ್ ಆಗಿ ಮಾಡಿದ್ದೀವಿ.
ಹಚ್ಕೋತೀರಿ. ಅಡುಗೆಗೆ ಎಷ್ಟು ಹಾಕ್ತೀರಿ ಬೂದ್ಗುಂಬಳಕಾಯಿ?
ಹಾಕ್ತೀವಿ ಒಂದು 30 ಕೆಜಿ,
ಒಂದು ಬೂದ್ಗುಂಬಳಕಾಯಿ ಎಷ್ಟು ಕೆಜಿ ಬರುತ್ತೆ?
10ರಿಂದ 15 ಕೆಜಿ ಬರುತ್ತೆ.
ಸೊ 30 ಕೆಜಿ ಬೂದ್ಗುಂಬಳಕಾಯಿ ಹಾಕ್ತೀರಿ. ಈ ಬದನೆಕಾಯಿ ಹಾಕಿದ್ರೆ, ಆಲೂಗಡ್ಡೆ ಹಾಕಿದರೆ, ಟೊಮೊಟೊ ಹಾಕಿದರೆ?
ಎಲ್ಲ ಒಂದು 5-5 ಕೆಜಿ ಹಾಕ್ತೀವಿ. 5 ಕೆಜಿ ಆಲೂಗಡ್ಡೆ, 5 ಕೆಜಿ ಬದನೆಕಾಯಿ, ಒಂದು 5 ಕೆಜಿ ಟೊಮೊಟೊ, 5 ಕೆಜಿ ಈರುಳ್ಳಿ.
ಹಾಂ ಹಾಂ ಹಾಂ. ಸೊ ಅಷ್ಟು ಒಂದು ಹೊತ್ತಿಗೆ, ಎರಡು ಹೊತ್ತಿಗೆ, ಒಂದು ಟೈಮ್ಗೆ, ಒಂದು ಟೈಮ್ 30 ಕೆಜಿ ಬಳಸ್ತೀರಿ.
ಒಂದು ಟೈಮ್ಗೆ
ಬೇಳೆ ಎಷ್ಟು ಹಾಕ್ತೀರ?
ಬೇಳೆ 6 ಕೆಜಿ ಬೇಳೆ, 6 ಕೆಜಿ ಕಾಳು.
ಹಾಂ, ಎರಡು ಬೇಳೆ ಕಾಳು ಎರಡು ಒಟ್ಟಿಗೆ ಹಾಕ್ತೀರಿ.
50 ಜನಕ್ಕೆ 1 ಕೆಜಿ ಕಾಳು, 1 ಕೆಜಿ ಬೇಳೆ.
ತೆಂಗಿನಕಾಯಿ?
ತೆಂಗಿನಕಾಯಿ ಒಂದು 15 ಹಾಕಿ.
ಓ, ತೆಂಗಿನಕಾಯಿ ಹಾಕಿದ್ರೆ ಸಾರು ರುಚಿ ಆಯಿತು ಅಂತಲೇ ಅರ್ಥ. ತೆಂಗಿನಕಾಯಿ ಹಾಕ್ಬಿಟ್ರೆ ಸಾರು ರುಚಿ ಆಯಿತು ಅಂತಲೇ ಅರ್ಥ. 8 ಜನ ಇದ್ದೀರಿ ಇದ್ದೀರಿ ನೀವೆಲ್ಲ?
ನಾವು 2 ವರ್ಷ ಆಯಿತು, ಅವರು 26 ವರ್ಷ, ಅವರು 2 ವರ್ಷ, ಅವರು 16 ವರ್ಷ, ನಾವು 16 ವರ್ಷ.
ಹ್ಞೂ. ಸೊ ಈ ಅಡುಗೆ ಜೀವನ ಏನು ಅನಿಸುತ್ತೆ ನಿಮಗೆ?
ಖುಷಿ ಅನ್ಸುತ್ತೆ. ಖುಷಿ ಅನ್ಸುತ್ತೆ. ಅನ್ನದಾನ ಮಾಡೋದು ಯಾರಿಗೂ ಸಿಗಲ್ಲ ನಮಗೆ ಭಾಳ.
Very good, very good, very good, very good, very good, very good. ಈ ಆಸಕ್ತಿ ಶ್ರದ್ಧೆ ಇದ್ದರೆ ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಸ್ಟೋರ್ ರೂಮ್ ಅವಲಕ್ಕಿ ತಿಂಗಳ ಎಷ್ಟು ತರ್ತೀರಿ?
ತಿಂಗಳಿಗೆ ಒಂದು 60 ಕೆಜಿ ಅವಲಕ್ಕಿ, ಒಂದು 1 ಕ್ವಿಂಟಲ್ ರವೆ, ಹೆಸರುಬೇಳೆ ಒಂದು 50 ಕೆಜಿ ಪೊಂಗಲ್ಗೆ.
ಹ್ಞೂ ಹ್ಞೂ, ಒಂದು ತಿಂಗಳಿಗೆ. ಅಕ್ಕಿ,
ಅಕ್ಕಿ ಬೇಕು ನಮ್ಗೆ 50 ಕ್ವಿಂಟಲ್ ಬೇಕು.
ರಾಗಿ, ಗೋಧಿ, ಚಪಾತಿ?
ರಾಗಿ ಒಂದು 10 ಕ್ವಿಂಟಲ್ ಬೇಕು. ಗೋಧಿ ಇಲ್ಲ, ಗೋಧಿ ಹಿಟ್ಟು ತರಿಸ್, ಗೋಧಿ ಹಿಟ್ಟು ತರಿಸ್.
ಗೋಧಿ ಹಿಟ್ಟೆ ತರಿಸ್ತೀರಿ. ಸೊ ರಾಗಿ ಹಿಟ್ಟು ನೀವೇ ಮಾಡ್ತೀರಾ ಇಲ್ಲ ಹಿಟ್ಟೆ ತರ್ತೀರಾ?
ಹಾಂ, ಇಲ್ಲಿ ಮಾಡಿಸಿ ಬಂದಿದ್ದೀವಿ.
ಓ, ರಾಗಿ ತಂದು ಹಿಟ್ಟು ಮಾಡಿಸ್ತೀರಿ. ಇದೇನಿದು ಸಾಂಬಾರ್ಗ?
ಇದು ಕಡಲೆ ಬೀಜ, ಇದು ಪುಳಿಯೋಗರೆಗೆ, ಚಿತ್ರಾನ್ನಕ್ಕೆ ಕರ್ದು ಇಟ್ಕೊಂಡ್ಬಿಡ್ತೀವಿ.
ಹಾಂ ಹಾಂ, ಭಾಳ ಭಾಳ ಘಮ ಘಮ ಅನ್ನೋಂಗೆ ಮಾಡಿಬಿಟ್ಟಿದ್ದೀರ.
ಕೊಬ್ಬರಿನೂ ಅಷ್ಟೇ ತುರಿದು ಇಟ್ಕೊಂಡು.
ನಾವು ಸ್ವಾಮೀಜಿಯವರು ಕುತ್ಕೊಂಡು ತಿನ್ಬೇಕಂಗೆ ಮಾಡಿಬಿಟ್ಟಿದ್ದೀರ. Very good. ಪಾಯಸಕ್ಕೆ ಕಡಲೆ ಹಾಕ್ತೀರಾ?
ಪಾಯಸಕ್ಕೆಲ್ಲ ಕಡಲೆ ಹಾಕಲ್ಲ ನಾವು.
ಕಡಲೆ ಹಿಟ್ಟು ಮಾಡಿಬಿಟ್ಟು ಒಂದು ದಿವಸ ಹಾಕಿ, ಒಂದು ದಿವಸ ಕಡಲೆನ ಗ್ರೈಂಡ್ ಮಾಡಿ ಪಾಯಸ ಮಾಡಿದಾಗ ಒಂದು ಅರ್ಧ ಕೆಜಿ ಕಡಲೆ ಅದನ್ನು ಹಿಟ್ಟು ಮಾಡಿ ಹಾಕಿ ನೋಡಿರಿ.
ಇಲ್ಲ ಇಲ್ಲ, ಅದು ಹಾಕಲ್ಲ. ಶಾವಿಗೆ ಪಾಯಸ, ಹೆಸರುಬೇಳೆ ಪಾಯಸ.
ತೆಂಗಿನಕಾಯಿ ಜೊತೆಗೆ ಏಲಕ್ಕಿ ಹಾಕಿಬಿಡ್ರಿ, ಒಂದೆರಡು ಮೂರು ಲವಂಗ ಹಾಕ್ರಿ, ರುಚಿ ನೋಡ್ರಿ, ನೀವೇ ಮೊದಲು ಊಟ ಕುತ್ಕೊಂಡ್ಬಿಡ್ತೀರ.
ಕಾಶಿಯವರು ಶ್ರೀಚಂದ್ರೆಲ್ಲ ಇಲ್ಲೇ ಪೂಜೆ ಮಾಡಿದ್ದಾರೆ ಕಳಶ. ಟ್ಯಾಂಕಿದೆ ನೀರು
ಹಾಂ ಹಾಂ, ಮಳೆ ನೀರನ್ನು ಸಂಗ್ರಹ ಮಾಡ್ತೀರಿ.
ಸಂಗ್ರಹ ಮಾಡ್ತೀವಿ.
ಹಾಂ ಹಾಂ
ಇದೆಲ್ಲ ಚೇಂಬರ್ಸ್ ಇವೆಲ್ಲ.
ಹಾಂ, ಇವನ್ನೆಲ್ಲ ಮಳೆ ನೀರು ಹೇಗೆ ಸಂಗ್ರಹ ಮಾಡ್ತೀರಿ? ಶೋಧಿಸ್ತೀರಾ ಹೇಗೆ? ಅದನ್ನು ಉಪಯೋಗ ಮಾಡ್ತೀರಾ?
ಎಲ್ಲ ಅದಕ್ಕೆ ಮರಳು ಜಲ್ಲಿ ಎಲ್ಲ ಹಾಕ್ಬಿಟ್ಟಿದ್ದೀವಿ.
ಹ್ಞೂ ಹಾಂ ಹಾಂ.
ಅದ್ರಲ್ಲಿ ಹೋಗಿ ಫಿಲ್ಟರ್ ಆಗಿ ಇದಕ್ಕೆ ಬರ್ತದೆ ಟ್ಯಾಂಕ್.
ಸೊ ನೀರು ಒಂಚೂರು ಪೋಲಾಗಲ್ಲ, ಎಲ್ಲ ಸಂಗ್ರಹ ಮಾಡಿಬಿಡ್ತೀರಿ. ಎಷ್ಟು ಕೆಪಾಸಿಟಿ ಇದೆ?
ಇದು ಸುಮಾರು 1 ಲಕ್ಷ ಕೆಪಾಸಿಟಿ.
ಓಹೋ. ಸೊ
ಅದು ಅಷ್ಟೇ, ಅದು 1 ಲಕ್ಷ ಕೆಪಾಸಿಟಿ ಇದೆ. ಕಾಲೇಜು
ಹಾಂ ಹಾಂ
ಅಲ್ಲಿ ಆ ಟ್ಯಾಂಕು ಫಂಕ್ಷನ್ ಇದ್ದಾಗ ಅದನ್ನು ಸ್ಟೇಜಾಗಿ ಬಳಸ್ತೀವಿ.
ಹಾಂ ಹಾಂ. ಅಲ್ಲ ನೋಡಿ, ಸಹಜವಾಗಿ ಒಂದು ರೀಡಿಂಗ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿಬಿಟ್ಟಿದ್ದೀರಿ ನೋಡಿ. ಎಲ್ಲ ಕಡೆ students ಹೇಗೆ ಕೂತ್ಕೊಂಡು ಓದ್ತಾ ಇದ್ದಾರೆ, ಸಂತೋಷ ಆಗುತ್ತೆ.
ಸಂಡೇ ಕಾಲೇಜಲ್ಲೆಲ್ಲ ಎಲ್ಲ ಫಂಕ್ಷನ್.
ಹಾಂ, ಅಲ್ಲಲ್ಲ ಅಲ್ಲ, ಅವ್ರು ಸ್ಟಡೀಸ್ ಮಾಡ್ತಾ ಇರೋದು ನೋಡಿದ್ರೆ ಹ್ಯಾಪಿ ಆಗುತ್ತೆ.
ಅದು ಪೆನ್ಸಿಲ್ಲು ಬಸವಣ್ಣವ್ರ ಪುತ್ಥಳಿ ಅದು.
ಹಾಂ,
ಪೆನ್ಸಿಲ್
ಸಂತೋಷ ಆಗುತ್ತೆ.
60,000 ಲಕ್ಷ ಕೊಟ್ಟಿದ್ವಿ ಅವಾಗ.
ಹಾಂ ಹಾಂ.
ಈಗ ಮುಗ್ದೋಗಲ್ಲ.
ಸೊ ಇಲ್ಲೆಲ್ಲ ಸ್ಟಡಿ ಮಾಡ್ತಾರೆ, ಊಟ ಟೈಮ್ಗೆ ಊಟ ಮಾಡ್ತಾರೆ, ಮತ್ತು ಓದ್ಕೊಂಡು ಕೂತ್ಕೊಳ್ತಾರೆ.
ಮತ್ತೆ ಓದಕ್ಕೆ ಕೂತ್ಕೊಂತಾರೆ.
ಇಂಥ ಅಟ್ಮಾಸ್ಫಿಯರ್ ಇದ್ದರೆ ಹುಡುಗರು ಎಲ್ಲ ಫಸ್ಟ್ ರ್ಯಾಂಕ್ ಬರ್ತಾರೆ.
ರಾತ್ರಿ 12 ಗಂಟೆವರೆಗೂ ಇಲ್ಲಿ ಓದ್ತಾ ಇರ್ತಾರೆ.
ಇಂಥ ಅಟ್ಮಾಸ್ಫಿಯರ್ ಇದ್ದರೆ ಡಿಸ್ಟರ್ಬೆನ್ಸೇ ಇಲ್ಲ, ಬೇರೆಯವ್ರು ಅಲೋ ಇಲ್ಲ, ಬರೀ ಸ್ಟಡಿ ಅಟ್ಮಾಸ್ಫಿಯರು.
ಅಲ್ಲಿ ಹಿಂದೆಗಡೆ ಹಾರ್ವೆಸ್ಟಿಂಗ್ ಮಾಡಿದ್ದೀವಿ.
ಹಾಂ ಹಾಂ.
ಇದು ಬಯೋಗ್ಯಾಸ್.
ನಾವು ಹಾಸ್ಟೆಲ್ ಇದ್ದಾಗ ಜಯದೇವ ಹಾಸ್ಟೆಲಲ್ಲಿ ಕತ್ತಲೆ ಕತ್ತಲೆ ಅಲ್ಲ.
ಹಾಂ, ಆ ಕಡೆ ಬಯೋಗ್ಯಾಸ್ ವೇಸ್ಟ್.
ಹಾಂ ಹಾಂ.
ಇದ್ರೊಳಗಡೆ ಫುಡ್ ಹಾಕ್ತೀವಿ.
ಹ್ಞೂ. ಬೇಡವಾದದ್ದು ವೇಸ್ಟು.
ವೇಸ್ಟ್ ಫುಡ್ ಬರ್ತಲ್ಲ ಕೊನೆ ಊಟದ್ದು.
ವೇಸ್ಟ್ ಎಲ್ಲ ಇಲ್ಲಿ.
ಇಲ್ಲಿ.
ಹಾಂ.
ಇದು ಹಂಗಂಗೆ ತೆಗಿಸ್ತೀವಲ್ಲ ಗೊಬ್ಬರ.
ಅದು ತೊಗೊಂಬಿಡುತ್ತೆ ಅದು. ಇದು ಇಲ್ಲಿರೋದು ತಾನೇ ತಾನೇ ತಗೊಳುತ್ತೆ.
ಇಲ್ಲ, ನಾವು ಮೋಟ್ರ್ ಆನ್ ಮಾಡೋದು, ಮೋಟ್ರ್ ಆನ್ ಮಾಡಿ
ತಳ್ತಾರೆ.
ಹಾಂ ಹಾಂ. ಸೊ ಆಮೇಲೆ ಮತ್ತು ವೇಸ್ಟ್ ಬರುತ್ತೆ ಇದರಲ್ಲಿ.
ಗೊಬ್ಬರ ಆಗುತ್ತಲ್ಲ ಒಳಗಡೆ, ಅದನ್ನ ಗೊಬ್ಬರ ತೊಗೊಂಡೋಗಿ ಜಮೀನ್ಗೆ ಹಾಕೋದು.
ಹಾಂ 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 ಹಾಂ.
ವೇಸ್ಟ್ ಏನಿಲ್ಲ.
ಸೊ ಅದನ್ನು ಅದು ಬೇರೆ ತೊಗೊಳಕ್ಕೆ ಇದು ಬೇರೆ ಉಂಟಾ?
ಇದೆ ಅದೇ ಒಂದು ಇಬ್ಬರು ಜನ ಇದ್ದಾರೆ.
ಹಾಂ, ಅದು ತೊಗೊಳಕ್ಕೆ ಬರುತ್ತೆ.
ಈಗ ಓಪನ್ ಮಾಡ್ಬೋದು, ಓಪನ್ ಮಾಡಿಲ್ಲ ಈಗ.
ಹ್ಞೂ. ಸೊ ಎರಡಿದೆ ಗ್ಯಾಸ್ ಪ್ಲ್ಯಾಂಟ್.
ಇದು
ಸೊ ಇಲ್ಲಿಂದನೇ ಎರಡಕ್ಕೂ ಫೀಡ್ ಆಗುತ್ತೆ.
ಇಲ್ಲಿಂದ ನೋಡಿ, ಏನು ಲೈನ್ ಬಂದಿದೆ ಲೈನ್.
ಹಾಂ. ಓ, ಡೈರೆಕ್ಟ್ ಹೋಗ್ಬಿಡುತ್ತೆ ಅದಕ್ಕೆ ಇಲ್ಲಿ ರೆಡಿಯಾಗಿ.
ಅದಕ್ಕೆ ಗ್ಯಾಸ್ ರೂಮ್ಸ್ ಅಲ್ಲಿದೆ.
ಹಾಂ ಹಾಂ. ಸೊ ಅಲ್ಲಿ ಆಪ್ರೇಟ್ ಮಾಡ್ತಾರೆ.
ಎರಡು ಸಿಲಿಂಡರ್ ಎಲ್ಲ ಬಳಕೆ ಆಗ್ತದೆ.
ಹಾಂ ಹಾಂ. ವಾಲ್ವ್ ಎಲ್ಲ ಇದೆ, ನೋಡಿಕೊಂಡು ವಾಲ್ವ್ ಆಪ್ರೇಟ್ ಮಾಡ್ತಾರೆ.
ಸಾಲದೆ ಬಂದದ್ದು ತರಿಸ್ಕೊಂತೀವಿ.
ಹಾಂ
ಇದರಲ್ಲಿ ಎಷ್ಟು ಬರುತ್ತೋ ಅಷ್ಟು ಉಪಯೋಗಿಸ್ಕೊಂತೀವಿ.
ಹಾಂ ಹಾಂ. ಎಷ್ಟು ಬರ್ಬೋದು ಸಾಮಾನ್ಯವಾಗಿ ತಿಂಗಳಿಗೆ ಇದರೊಳಗೆ ಗ್ಯಾಸ್?
ಎಷ್ಟು ಬರ್ತದೆ ಬರ್ತೋ ಅಷ್ಟು.
ಬಂದಂಗೆ ಇವತ್ತು ಫುಲ್ ಇತ್ತು ಟಾಪ್ ಈಗ. ಈಗ ಖಾಲಿ ಆಯ್ತು. ಇನ್ನು ಸಾಯಂಕಾಲ ಮತ್ತೆ.
ಇದೆಲ್ಲ ಚಾರ್ಜ್ ಮಾಡ್ಕೊಳಕ್ಕೆ ಅವರ ಮೊಬೈಲು, ಲ್ಯಾಪ್ಟಾಪು ಇದೆಲ್ಲ ವಿಷಯ ಎಲ್ಲ ಚಾರ್ಜ್ ಮಾಡ್ಬೋದು. ಇದ್ರೊಳಗೆ ತೊಗೊಂಡೋಗಂಗಿಲ್ಲ.
ಏನು BSNL ಆಫೀಸಲ್ಲಿ ಆಪ್ರೇಟಿಂಗ್ ಸಿಸ್ಟಮ್ ಇಟ್ಬಿಟ್ಟಿದ್ದೀರ?
ಅಲ್ಲಿ ಇಟ್ಟು ಅಂಗಡಿಗಳೆಲ್ಲ ಚಾರ್ಜ್ ಮಾಡ್ಸೋರು ಇವೆಲ್ಲ ಕಿತ್ತಾಕ್ಬಿಡೋದು.
ಬಹಳ ಸುಂದರ ವ್ಯವಸ್ಥೆ. ಹಾಂ ಹಾಂ
ಅದಕ್ಕೆ ನಾವು ಬೇರೆ ಎಲ್ಲ ಮಾಡಿಸಿ 1,000 ರೂಪಾಯಿ ಚಾರ್ಜ್ ಮಾಡ್ತೀವಿ ವರ್ಷಕ್ಕೆ.
ಹಾಂ. Very good, very good. ಭಾಳ ಚೆನ್ನಾಗಿದೆ ಫೆಸಿಲಿಟೀಸು.
ಲ್ಯಾಪ್ಟಾಪ್ ರೂಮ್ಗೆಲ್ಲ ಮಾಡಲ್ಲ.
ಹಾಂ ಹಾಂ. ಹೌದು.
ಸಿಕ್ಕಾಕೊಂಡ್ರೆ ರೂಮ್ಗೆ ಪೆನಾಲ್ಟಿ.
ಹ್ಞೂ. ಹುಡುಗರು ಲ್ಯಾಪ್ಟಾಪಲ್ಲಿ ಏನು ನೋಡಬೇಕು, ಏನು ನೋಡಬಾರ್ದು, ಮೊಬೈಲಾಗ ಏನು ನೋಡಬೇಕು, ಏನು ನೋಡಬಾರ್ದು, ಅವ್ರಿಗೆ ಚಾಯ್ಸ್ ಇದೆ.
ಅವ್ರಿಗೆ ವರ್ಕ್ ಆಗ್ತಾ ಇಲ್ಲ. ಅವರು AMC ಕೊಟ್ಟಿರ್ತಾರೆ, ಎಲ್ಲ ಸರ್ವಿಸ್ ಮಾಡೋಗ್ತಾರೆ.
ಸೊ ಇಲ್ಲಿ ಕುಡಿಯೋ ನೀರು ಇಲ್ಲೇ ಬಂದು ಹಿಡ್ಕೊಂಡು ಹೋಗ್ತಾರಾ?
ಇಲ್ಲೇ ಬಂದು ಹಿಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ. ಚೆನ್ನಾಗಿದೆ. ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಅಲ್ಲಿ ಬೆಲ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ಲೈಕ್ ಕಾಣುತ್ತೆ, ಲೈಕ್ ಬಟನನ್ನು ಒತ್ತಿ. ಶೇರ್ ಕಾಣುತ್ತೆ, ಶೇರ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಒಂದು 10 ಜನಕ್ಕೆ ಈ ವಿಡಿಯೋವನ್ನು ವಾಟ್ಸಪ್ ಮಾಡಿ. ಅದು ನಿಮ್ಮ ಜೀವನದ ಪುಣ್ಯ.